ಕಿರೀಟ ಹಾಕುತ್ತೇನೆ.
ಬೇಡ.
ಹಾಯ್, ಹಲೋ, ನಮಸ್ತೆ, welcome back to my channel. ಇವತ್ತು ಬೆಳಗ್ಗೆ ಇದೆಲ್ಲ ಕೆಲಸ ಮುಗಿಸಿ, ನಮ್ಮ ಯಜಮಾನ್ರು ಪೂಜೆ ಎಲ್ಲ ಮುಗಿಸಿ ರೆಡಿಯಾಗಿ ಬಂದರು. ಅವ್ರಿಗೆ ತಿಂಡಿ ಕೊಟ್ಟೆ, ಚಿತ್ರಾನ್ನ ಮಾಡಿದ್ದೆ. ಅವ್ರು ತಿಂದು ಮುಗಿಸಿ ಅವ್ರ ಕೆಲಸಕ್ಕೆ ಅವರು ಹೋದರು. ನಾವು ಈಗ ಪಟ್ ಪಟ್ ಅಂತ ರೆಡಿಯಾಗಿ ರಾಜಸ್ಥಾನಿ ಎಕ್ಸಿಬಿಷನ್ ನಡೀತಾ ಇದೆ ಅಂತೆ, ಅದಕ್ಕೆ ಒಂದು ವಿಸಿಟ್ ಕೊಡೋಣ ಅಂತ ಅಂದ್ಕೊಂಡು, ಹಾಗಾಗಿ ನಾನು ಯೋಶಿ ರೆಡಿಯಾಗಿ ಅಲ್ಲಿಗೆ ಹೋಗೋಣ ಅಂತ ರೆಡಿಯಾಗಕ್ಕೆ ಹೋದ್ವಿ. ರೆಡಿಯಾಗಿದ್ದಾಯಿತು, ಇವಾಗ ಹೊರಡ್ತಾ ಇದ್ದೀವಿ ಎಕ್ಸಿಬಿಷನ್ ಹತ್ರ. ರೀಚ್ ಆದ್ವಿ. ಆದರೆ ಫಸ್ಟ್ ನಮ್ಮ ಹಸ್ಬೆಂಡ್ನ ಮಾತಾಡ್ಸೋಣ ಅಂತ ಅವ್ರ ಆಫೀಸ್ ರೂಮ್ ಒಳಗಡೆ ಹೋದ್ವಿ. ಅವ್ರು ಏನು ಮಾಡ್ತಾ ಇರ್ತಾರೆ ನೋಡೋಣ ಅಂತ. ಅವ್ರು ಮಾಮೂಲಾಗಿ ಫೋನ್ ನೋಡ್ತಾ ಇರ್ತಾರೆ.
ಹಲೋ.
ಅವ್ರನ್ನ ಮಾತಾಡ್ಸಲ್ಲ ಆದಮೇಲೆ ನಮ್ಮ ಜೊತೆ ಅವರೂ ಎಕ್ಸಿಬಿಷನ್ಗೆ ಬನ್ನಿ ಅಂತ ಕರ್ಕೊಂಡು ಹೋದೆ. ಇದು Rajasthani exhibition exhibition cum sale ನಡೀತಾ ಇರೋದು V V convention hall, Babusapalya, Kalyan Nagar, ಬ್ಯಾಂಗ್ಳೂರಲ್ಲಿ. ಇವಾಗ ಒಳಗಡೆ ಹೋಗೋಣ, ಏನೇನು ಇಟ್ಟಿದ್ದಾರೆ ಅಂತ ನೋಡೋಣ. ಲಾಸ್ಟ್ ಇಯರ್ ಟೂ ಟೈಮ್ಸ್ ಇಟ್ಟಿದ್ರು, ಈ ವರ್ಷದಲ್ಲಿ ಇದೇ ಫಸ್ಟ್ ಟೈಮ್ ಇಟ್ಟಿರೋದು. ಸ್ಟಾರ್ಟಿಂಗ್ಗೆ ಮಕ್ಳಿಗೆ ಅಟ್ರಾಕ್ಷನ್ ಆಗಲಿ ಅಂತ ಈ ಥರ ಚಾಕ್ಲೇಟ್ಸ್ ಇಟ್ಟಿದ್ದಾರೆ, ಕಲರ್ ಕಲರ್ ಚಾಕ್ಲೇಟ್ಸು. ಒಳಗಡೆ ಎಂಟ್ರಿ ಕೊಟ್ಟ ತಕ್ಷಣ ನನ್ನ ಮಗ ಇದನ್ನು ಇಟ್ಕೊಂಡು ಕೊಡಿಸಿ ಕೊಡಿಸಿ ಅಂತ ಇದ್ದ. ನೆಕ್ಸ್ಟ್ ಬಂದ್ವಿ ಸ್ಯಾರಿ, ಕಾಟನ್ ಸ್ಯಾರೀಸ್ ಇದೆಲ್ಲ. ನಾನು ಸುಮ್ಮನೆ ಲೈಟಾಗಿ ತೋರಿಸ್ತಾ ಹೋಗ್ತೀನಿ, ನೀವೇ ವಿಸಿಟ್ ಮಾಡಿದಾಗ ನೋಡಿ. ಇದೆಲ್ಲ ಜ್ಯುವೆಲರೀಸ್. ಅವ್ನು ರುದ್ರಾಕ್ಷಿ ಇಟ್ಕೊಂಡು ನನ್ನ ಮಗ ಕೊಡಿಸಿ ಕೊಡಿಸಿ ಅಂತಾನೆ. ಅವನಿಗೆ ರುದ್ರಾಕ್ಷಿ ಅಂದರೆ ಅಷ್ಟೊಂದು ಇಷ್ಟ. Next kurtis, blouses, hair bands, clips ಅದೆಲ್ಲ ಇಟ್ಟಿದ್ರು. ಶಾಲ್ಸ್ ಅಂತೂ ತುಂಬ ಇಟ್ಟಿದ್ರು. ಸೀರೆಗಳು, ರಾಜಸ್ಥಾನಿ ಫೇಮಸ್ ಸೀರೆಗಳು, ಗಂಡಸರು ಕುರ್ತೀಸು, ದುಪ್ಪಟಾಸ್ ಇತ್ತು, ಸೋಫಾ ಕವರ್ಸ್ ಕೂಡ ಇತ್ತು, ಬೆಡ್ಶೀಟ್ಸ್ ಇತ್ತು. ಬೆಡ್ಶೀಟ್ಸ್ ಅಂತೂ ತುಂಬ ಚೆನ್ನಾಗಿರುತ್ತೆ ಕ್ವಾಲಿಟಿ.
ಅವ್ನು ಪಡ್ಡು ಕಲ್ಲು ಎತ್ಕೊಂಡು ವೆಯ್ಟ್ ಸಖತ್ತೈತೆ ಅಂತ ತೋರಿಸ್ತಾ ಇದ್ದ, ಹಿಡ್ಕೊಂಡು ನೋಡಮ್ಮ ನೋಡಮ್ಮ ಅಂತ.
ಓನಾಕ ಬೈ ಚೆಲ್ಲಿ.
ಯಾವ್ದು ಬೇಕು ಈಸ್ಕೊಂಡು ನೋಡ್ಬಿಟ್ಟು ತಗಪ್ಪ. ಏನಂತೆ?
ಓಕೆ.
ಎಲ್ಲಿ ರಿಯಾಕ್ಷನ್? ಟೇಸ್ಟ್ ನೋಡ್ದ, ಚೆನ್ನಾಗಿಲ್ಲ ಅಂದರೂ ನಂಗೆ ಬೇಕಪ್ಪ ಕೊಡಿಸಿ ಅಂತ ತಗೊಂಡ. ಹಠ ಮಾಡಿ ಅದು ಹೆಂಗೆ ತಿಂತಾನೋ ಗೊತ್ತಿಲ್ಲ, ಅಷ್ಟು ಅಸಹ್ಯವಾಗಿತ್ತು ಟೇಸ್ಟ್ ಮಾತ್ರ. ಮಕ್ಳಿಗೆ ಇಂಥವೇ ಇಷ್ಟ ಆಗೋದು ಅನಿಸ್ತದೆ. ಇವನಂತೂ ಜಾಸ್ತಿ ತಿಂತಾನೆ. ಅದರಲ್ಲೂ ಕಲರ್ಗಳು ನೋಡಿಬಿಟ್ರಂತೂ ಸಖತ್ತು ಡಾರ್ಕ್ ಕಲರ್ಸ್ ಅಂದರೆ ಸಖತ್ತು ಇಷ್ಟ ಅವನಿಗೆ. ನಿಮಗೂ ಯಾರಿಗಾದ್ರೂ ಈ ಎಕ್ಸಿಬಿಷನ್ ಬರ್ಬೇಕು ಅನಿಸಿದ್ರೆ ಖಂಡಿತ ಬನ್ನಿ. ಈ ಎಕ್ಸಿಬಿಷನ್ ನಡೀತಾ ಇರೋದು Kanti Sweets opposite V V Convention Hall, Babusha Palya, Kalyan Nagar, ಬೆಂಗಳೂರಲ್ಲಿ. ಯಾರಿಗಾದ್ರೂ ಹತ್ರ ಇರೋರು ಬರ್ಬೇಕನ್ಸಿದ್ರೆ ಬಂದು ವಿಸಿಟ್ ಮಾಡಿ. ನಿಮ್ಗೆ ಇಷ್ಟ ಆಗಿದ್ದನ್ನ ಪಿಕ್ ಮಾಡಿ. ನಾನು ಈ ಸಲ ಏನೂ ತಗೋತಾ ಇಲ್ಲ, ನಾನು ಲಾಸ್ಟ್ ಟೈಮ್ ಎಲ್ಲ ಪರ್ಚೇಸ್ ಮಾಡಿದ್ದೆ. ಸೊ ಹಾಗಾಗಿ ನನಗೆ ಈ ಸಲ ಏನೂ ಇಂಟ್ರೆಸ್ಟ್ ಇಲ್ಲ, ಅದು ತೊಗೊಂಡು ಹೊರಡ್ತಾ ಇದ್ವಿ. ಈ ಎಕ್ಸಿಬಿಷನ್ ಮಾರ್ಚ್ ತರ್ಟಿ ಫಸ್ಟ್ವರೆಗೂ ಇರುತ್ತೆ, ಬಂದು ಯಾರು ಬೇಕಾದರೂ ವಿಸಿಟ್ ಮಾಡಿ. ಹಾಗೆ ಟೈಮ್ ಇತ್ತಲ್ಲ ಅಂತ ಸ್ವಲ್ಪ ನಾನು ಸ್ಕಿನ್ ಡಾಕ್ಟ್ರ್ ಹತ್ರ ಅಪಾಯಿಂಟ್ಮೆಂಟ್ ತೊಗೊಂಡಿದ್ದೆ. ಹಾಗಾಗಿ ಅಲ್ಲಿ ಹೋದ್ವಿ ಹೋದ್ವಿ ಕ್ಲಿನಿಕ್ ಬಂತು, ರಾಜ್ಬಾಲ್ ಸ್ಕಿನ್ ಕ್ಲಿನಿಕ್ ಅಂತ ಇದ್ರ ಹೆಸರು. ಸೊ ನಾನು ಅಪಾಯಿಂಟ್ಮೆಂಟ್ ಮುಂಚೆನೇ ತೊಗೊಂಡಿರೋದ್ರಿಂದ ಜನ ಆಲ್ರೆಡಿ ಬಂದು ಕೂತಿದ್ರು. ಸೊ ನನ್ನನ್ನು ಡೈರೆಕ್ಟ್ ಬಿಟ್ಟರು. ನಾನು ಟ್ರೀಟ್ಮೆಂಟ್ ಮುಗಿಸಿ ಮನೆಗೆ ಬಂದ್ವಿ.
ಅಮ್ಮ ಏನು ಅಮ್ಮ, ಬಾಳೆಹಣ್ಣೆಲ್ಲ ಬ್ಲ್ಯಾಕ್ ಆಗೈತೆ, ಆಚೆ ಎಸಿಲ್ಲ.
ಅದು ಚೆನ್ನಾಗೇ ಇರುತ್ತೆ ಯೋಶಿ, ಕಪ್ಪಾಗಿರುತ್ತೆ ಅಷ್ಟೇ ಬಿಸಿಲಿಗೆ. ಸರಿ ಕೊಡು, ನೀನು ತಿನ್ನಲ್ಲ ಅಂದರೆ ನಾನು ಸ್ವೀಟ್ ಮಾಡಿಕೊಡ್ತೀನಿ, ನೀನು ನನಗೆ ಹೆಲ್ಪ್ ಮಾಡು ಆಯಿತಾ?
ಸರಿ.
ಮಾಡ್ತೀಯಾ?
ಹ್ಞೂ.
ಬಾಳೆಹಣ್ಣು ಸಿಪ್ಪೆ ಎಲ್ಲ ತೆಗೆದು ಈ ರೀತಿ ಬಿಡಿಸಿಟ್ಕೊಂಡಿದ್ದೀನಿ.
ಯೋಶಿ, ನಾನು ಇದನ್ನೆಲ್ಲ ಕಟ್ ಮಾಡೋಕ್ಕೊಳ್ಳೋಷ್ಟರಲ್ಲಿ ಅಲ್ಲಿ ಸಣ್ಣ ಜಾರ್ ತೊಗೊಂಡು ಮಿಕ್ಸಿಗೆ ಕೊಬ್ಬರಿ ಹಾಕೊಂಡು ಪೌಡ್ರು ಮಾಡ್ಕೊಂಡು ತೊಗೊಬಂದು ತೋರಿಸು, ಓಕೆನಾ?
ಹ್ಞೂ ಸರಿ.
ಹ್ಞೂ
ಸಾಕ ನೋಡಮ್ಮ.
ಹಾಂ ಸಾಕು ಯೋಶಿ.
ಏನಮ್ಮ ಹಾಕ್ತೀಯಾ?
ಕೊಬ್ಬರಿ ನೀನು ಪೌಡ್ರು ಮಾಡಿರೋದು ಹಾಕೊಂಡು ಫಸ್ಟು ಡ್ರೈ ರೋಸ್ಟ್ ಮಾಡ್ಕೋಬೇಕು.
ಸರಿ. ಎಷ್ಟೊತ್ತು?
ಅದೊಂಚೂರು ಲೈಟಾಗಿ ಬ್ರೌನ್ ಕಲರ್ ಬರೋವರೆಗೂ
ಏನಕ್ಕೆ ಮಾಡ್ಕೊಂತೀಯ?
ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಆ ಗ್ಯಾಪಲ್ಲೇ ವಾಟ್ರ್ ಮೆಲನ್ ತಿಂತಾ ಇದೀಯಾ ಕಳ್ಳ?
ಹ್ಞೂ
ಕೆಲಸ ಮಾಡು ಅಂದರೆ
ಏನಕ್ಕೆ ಕೆಲಸ?
ಇನ್ಯಾರು ಮಾಡ್ತಾರೆ ನಮ್ಮ ಮನೇಲಿ?
ನೀನು ಏನು?
ಇಷ್ಟಾದರೆ ಸಾಕು ಯೋಶಿತ್. ಇವಾಗ ಇದನ್ನೊಂದು ಪ್ಲೇಟಿಗೆ ತಗೋ. ಇವಾಗ ತುಪ್ಪ, ಇವಾಗ ಚಾಪ್ ಮಾಡಿರೋಂಥ ಗೋಡಂಬಿ,
ಗೋಡಂಬಿನ ಫ್ರೈ ಮಾಡ್ಕೋಬೇಕು ಯೋಶಿ.
ಇವಾಗ ಬಾದಾಮ್ ಚಾಪ್ ಮಾಡಿರೋಂಥದ್ದು ಸ್ವಲ್ಪ ಲೈಟ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಇವಾಗ ದ್ರಾಕ್ಷಿ. ನಿಂಗೆ ಡ್ರೈ ಫ್ರೂಟ್ಸ್ ಅಂದರೆ ಇಷ್ಟನಾ?
ಇಲ್ಲ.
ಚೆನ್ನಾಗಿ ತಿಂತೀಯಾ ಡ್ರೈ ಫ್ರೂಟ್ಸ್ನ? ಇಷ್ಟ ಇಲ್ಲ ಅಂತ ಸುಳ್ಳು ಹೇಳ್ತೀಯಾ?
ಹ್ಞೂ
ಇದನ್ನು ಇವಾಗ ಸಪ್ರೇಟ್ ಒಂದು ಬೌಲ್ಗೆ ಎತ್ತಿಟ್ಕೊಳ್ಳೋಣ. ಅಂಬಿಗೆ ಹಸಿ ಬಾಳೆಹಣ್ಣು ಕಟ್ ಮಾಡಿದ್ವಲ್ಲ ಅದನ್ನು ಹಾಕ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದೇ ಸಾಕಾ?
ಇದು ಸಾಕು ಸಾಕು.
ಚೆನ್ನಾಗಿ ಫ್ರೈ ಆಗಬೇಕು.
ಹ್ಞೂ
ಇದು ಫ್ರೈ ಆಗೋಷ್ಟರಲ್ಲಿ ನೀನು ಒಂದು ಕೆಲಸ ಕೊಡ್ತಾಯಿದ್ದೀನಿ, ಏಲಕ್ಕಿ ಕಾಯಿ ಕುಟ್ಕೋಬೇಕು, ಆಯಿತಾ?
ಸರಿ. ಸಾಕಾ?
ಹಾಂ ಸಾಕು ಬಿಡು ಮಗ. ಇವಾಗ ಚೆನ್ನಾಗಿ ಫ್ರೈ ಆಗೈತಲ್ವ ಯಶಿ? ಫುಲ್ ಸ್ಮ್ಯಾಶ್ ಆಗಿರೋದು ಕಾಣಿಸ್ತೈತಲ್ವ ನಿಂಗೆ?
ಹ್ಞೂ ಹ್ಞೂ
ಹಾಂ, ಈಗ ಕೊಬ್ಬರಿ ಹುರಿದಿದ್ವಿ ನೋಡು, ಅದನ್ನು ಹಾಕೊಳ್ಳಬೇಕು.
ಹ್ಞೂ
ಇದು ಕೂಡ ಬಾಳೆಹಣ್ಣು ಜೊತೆ ಚೆನ್ನಾಗಿ ಹೊಂದ್ಕೋಬೇಕು.
ಏನಮ್ಮ ಬಾಳೆಹಣ್ಣು ಫ್ಲೇವರ್ ಘಮ ಘಮ ಅಂತೈತೆ.
ಇನ್ನೇನು ಬರುತ್ತೆ ಬಾಳೆಹಣ್ಣು ಫ್ಲೇವರ್ ಬರದೆ?
ಏಲಕ್ಕಿ ಹಾಕ್ಬಿಟ್ರಂತೂ ಘಮ ಘಮ. ಹ್ಞೂ
ಇಷ್ಟು ಮಿಕ್ಸ್ ಆದಮೇಲೆ ಈಗ ಬೆಲ್ಲ ಒಂದು ಕಪ್ಪು, ಇದು ಕೂಡ ಚೆನ್ನಾಗಿ ಹೊಂದ್ಕೋಬೇಕು ಅದ್ರ ಜೊತೆ.
ಬೆಲ್ಲ ಆರ್ಗಾನಿಕಾ ಇನ್ಆರ್ಗಾನಿಕಾ?
ಆರ್ಗ್ಯಾನಿಕ್. ನೋಡು ಯೋಶಿ, ಕ್ಲೀನಾಗಿ ಹೊಂದ್ಕೊಂಡೈತೆ ಅಲ್ವಾ?
ಹ್ಮ್.
ಈಗ ಡ್ರೈ ಫ್ರೂಟ್ಸ್ ಹಾಕೋಣ, ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ. ಆ ಲಾಸ್ಟಲ್ಲಿ ಏನು ಹಾಕಬೇಕು?
ಏಲಕ್ಕಿ.
ಹ್ಞೂ ಈ ಟೆಕ್ಸ್ಚರ್ ನೋಡ್ತಿದ್ರೆ ಏನು ಅನಿಸ್ತೈತೆ ಯೋಶಿ?
ಅಲ್ವಾ, ನೋಡಿದ್ರೆ ಜಲ್ ಬರ್ತೈತೆ.
ಹೌದಾ?
ಹ್ಮ್.
ಹಿಂಗೆ ಕೊಡ್ಲಾ ಅಥವಾ ಇನ್ನೇನಾದರೂ ಮಾಡಿಕೊಡ್ಲಾ?
ಉಂಡೆ.
ಹೌದಾ, ಸರಿ. ಹಿಂಗೆ ತಿಂದರೆ ಅಲ್ವಾ, ಉಂಡೆ ಮಾಡಿ ತಿಂದರೆ?
ಉಂಡೆ ಮಾಡಿ ಲಡ್ಡು.
ಈಗ ಆಫ್ ಮಾಡ್ಕೊಳ್ಳೋಣ, ಇದು ಕೂಲ್ ಆಗಬೇಕು ಉಂಡೆ ಕಟ್ಟಕ್ಕೆ ನಾವು.
ಹ್ಮ್, ಸರಿ.
ಇವಾಗ ಕಂಪ್ಲೀಟಾಗಿ ಕೂಲ್ ಆಗೈತೆ ಯೋಶಿ, ಉಂಡೆ ಕಟ್ಕೊಳ್ಳೋಣ. ಒಂದು ನಿಂಬೆಹಣ್ಣು ಗಾತ್ರದ ಸೈಜಲ್ಲಿ ನೋಡಿ ಎಷ್ಟು ಈಸಿಯಾಗಿ ಬರ್ತೈತೆ. ಇದೇ ಥರ ಎಲ್ಲ ಮಾಡ್ಕೊಳ್ಳೋಣ.
ಹ್ಮ್.
ಯಶಿತ್ ರೆಡಿ?
ಏನಮ್ಮ ಇದು? ಹ್ಮ್,
ಹೇಗಿದೆ ಟೇಸ್ಟು?
ಸೂಪರು, ಚೆನ್ನಾಗೈತೆ.
Thank you.
ನಮ್ಮ ಹಸ್ಬೆಂಡ್ ಮನೆಗೆ ಬಂದಮೇಲೆ ಅವ್ರಿಗೂ ಬಾಳೆಹಣ್ಣು ಲಡ್ಡು ಮಾಡಿರೋದನ್ನ ತೊಗೊಂಡೋಗಿ ಕೊಟ್ಟೆ.
ಏನಿದು?
ನೋಡಿ ತಿನ್ಬಿಟ್ಟು ಏನದು?
ಏನಂತ ಗೊತ್ತಾಗ್ತಾ ಇಲ್ಲ. ಕೊಕೊನಟ್ ಫ್ಲೇವರ್ ಇದೆ, ಆಮೇಲೆ ಬಾದಾಮು, ಆಮೇಲೆ ಗೋಡಂಬಿ, ಆ ಫ್ಲೇವರ್ಸು ತುಂಬ ಚೆನ್ನಾಗಿದೆ ಫ್ಲೇವರ್. ಬಟ್ ಏನು ಸ್ವೀಟ್ಸ್ ಅಂತ ಗೊತ್ತಾಗ್ತಾ ಇಲ್ಲ. But it's very nice.
ಬಾಳೆಹಣ್ಣು ಫ್ಲೇವರ್ ಬತ್ತಲ್ವಾ?
ಬಟ್ ಆ ಫ್ಲೇವರು ಇದೇ ತಿಂದಾಕ್ಬಿಟ್ಟಿದೆ. ಈ ಬಾದಾಮಿ, ಗೋಡಂಬಿ, ಬೆಲ್ಲ ಹಾಕಿದೆಯಾ, ಸೊ ಅದು ಅದರಿಂದ ಬಾಳೆಹಣ್ಣು ಫ್ಲೇವರ್ ತಿಂದ್ಬಿಟ್ಟಿದೆ ಅದು.
ಹ್ಞೂ
ಬಟ್ ಚೆನ್ನಾಗಿದೆ.
ಓಕೆ.
ಸ್ವೀಟ್ ತುಂಬಾ ಚೆನ್ನಾಗಿತ್ತು ಗೈಸ್. ನೀವು ಎಲ್ಲ ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸಿ. ಒಂದು ಸಲನಾದರೂ ಟ್ರೈ ಮಾಡಿ ಪ್ಲೀಸ್. ಹಾಗೆ ನಾವು ಇದು ವಿಡಿಯೋ ಲಾಸ್ಟಲ್ಲಿ ಹಾಕ್ತಾಯಿದ್ದೀನಿ ಕ್ಲಿಪ್ಸ್ನ. ಸೊ ಅಲ್ಲಿ ಆಫೀಸ್ ರೂಮಲ್ಲಿ ನಾವು ಆಟ ಆಡಿದ್ದು, ಗುದ್ದಾಡಿದ್ದು, ತರಲೆ ಮಾಡಿದ್ದು ಎಲ್ಲ ಬರೀ ತಮಾಷೆಗಾಗಿ.
ಅಲ್ಲಿ ಹಂಗಿಂದ ಹೊರ್ಟಲ್ಲ.
ಚಾನ್ಸ್.
ಇಲ್ಲ, ಹೋಗ ಹೋಗ.
ಇರು, ಅಲ್ಲಿ ಪಾಪ ಏನು ಅನ್ನಿಲ್ಲ.
ಇರೇ ನೀವು ಇದಾಗೋವರೆಗೂ ಕರೆಕ್ಟಾಗಿ ಸ್ಟ್ರೈಟ್ ಇಟ್ಕೊ, ಕೈ ಸ್ಟ್ರೈಟ್ ಇಟ್ಕೊಳ್ರಿ.
ಅಲ್ಲ.
ಹಾಂ, ನಾನು ನಾನು ಹೇಳ್ತೀನಿ.
ಸಾಕು.
ಮುಖ ಎಲ್ಲ ರೆಡ್ ಆಗ್ಬಿಡ್ತು ನೋಡು ಅವ್ನಿಗೆ.
ಯಾಕೆ ಯೋಶಿತ್ ಆಗಲ್ವಾ?
ಚಾಟ್ಸ್ ಬೇಕೇ ಬೇಕು ಅಂತ ಯೋಶಿತ್ ಹಠ ಮಾಡಿ ಬಂಗಾರಪೇಟೆ ಚಾಟ್ಸಿಗೆ ಕರ್ಕೊಂಡು ಬಂದ. ಮಸಾಲೆ ಪುರಿ ಫಸ್ಟ್ ಆರ್ಡ್ರ್ ಮಾಡ್ದ. ಅವನು ಒಂದಕ್ಕೆಲ್ಲ ಸಮಾಧಾನ ಆಗುವಂಥವನಲ್ಲ, ಎಲ್ಲ ರೀತಿಯೂ ಡಿಫ್ ಡಿಫ್ರೆಂಟ್ ನೋಡ್ತಾನೆ. ಅಷ್ಟು ಹುಚ್ಚ ಅವನು ಚಾಟ್ಸಲ್ಲಿ. ಆದರೆ ಅವ್ನು ತಿನ್ನೋದು ಮಾತ್ರ ಒಂದು ಸ್ಪೂನ್ ಎರಡು ಸ್ಪೂನ್ ತಿಂದು ಕೊಟ್ಬಿಡ್ತಾನೆ ಬೇರೆದನ್ನ ಟೇಸ್ಟ್ ನೋಡೋಕ್ಕೋಸ್ಕರ. ಅದಕ್ಕೆ ನಾವು ಒಂದೊಂದೇ ಪ್ಲೇಟ್ ತೊಗೊಂಡು ನಾವು ಅದನ್ನು ಇಸ್ಕೋತೀವಿ, ವೇಸ್ಟ್ ಮಾಡೋದು ಬೇಡ ಅಂತ. ನೆಕ್ಸ್ಟ್ಗೆ ಸೇವ್ ಪುರಿ ಮತ್ತು ಬೇಲ್ಪುರಿ ತೊಗೊಂಡು ತಿಂದು ಮುಗಿಸ್ತಾ. ನೆಕ್ಸ್ಟು ಪಾನಿಪುರಿ, ಅವನ ಫೇವ್ರೇಟ್ ಅದು. ಆ್ಯಂಡ್ ದಹಿಪುರಿ ಕೂಡ ತರಿಸ್ಕೊಂಡ. ಇಷ್ಟನ್ನು ತಿಂದು ಚೆನ್ನಾಗಿ ಎಂಜಾಯ್ ಮಾಡಿ ಮನೆಗೆ ಬಂದ ಆಟಾಡಿ ಎಲ್ಲ.
ನಿನಗೆ ಕಿರೀಟ ಹಾಕುತ್ತೇನೆ.
ಬೇಡ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ
ಲೈಕ್ ಮಾಡಿ, ಶೇರ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಐಕನ್ ಮರಿದೇನೆ Click ಮಾಡಿ.
thank you for watching. Lots of love.
Lots of love.